ಇದೇ ಏಪ್ರಿಲ್ ಹದಿನಾರರಂದು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆಶಿ ಅವರು ಬೀದರ್ಗೆ ಆಗಮಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ಅನುದಾನ ಕಾಮಗಾರಿಗಳಿಗೆ ಚಾಲನೆ ನೀಡಲಿದ್ದಾರೆ. ಜೊತೆಗೆ ಕಳೆದೆರಡು ವರ್ಷಗಳಿಂದ ಸ್ಥಗಿತಗೊಂಡಿರುವ BIDAR ಬೆಂಗಳೂರು ವಿಮಾನಯಾನ ಸೇವೆಗೆ ಏಪ್ರಿಲ್ ಹದಿನಾರರಂದು ಸಿಎಂ ಸಿದ್ದರಾಮಯ್ಯನವರು ವಿದ್ಯುಕ್ತವಾಗಿ ಚಾಲನೆ ನೀಡಲಿದ್ದಾರೆ ಎಂದು BIDAR ಜಿಲ್ಲೆ ಉಸ್ತುವಾರಿ ಸಚಿವ ESHWARKHANDRE ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಉಡಾನ್ ಯೋಜನೆಯಡಿಯಲ್ಲಿ ಆರಂಭಗೊಂಡಿದ್ದ ವಿಮಾನಯಾನ ಸೇವೆ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಸ್ಥಗಿತಗೊಂಡಿತ್ತು. BIDAR ಬೆಂಗಳೂರು ನಾಗರಿಕ ವಿಮಾನಯಾನ ಪುನರಾರಂಭಿಸಲು ಕೆಕೆಆರ್ಡಿಬಿಯಿಂದ ಈ ವರ್ಷ ಹದಿನಾಲ್ಕು ಕೋಟಿ ಮೀಸಲಿಡಲಾಗಿದೆ. ವಿಮಾನ ನಿಲ್ದಾಣದ ಹೊರಗೆ ನಡೆಯುವ ಕಾರ್ಯಕ್ರಮದಲ್ಲಿ ಹದಿನೇಳರಂದು ಬೆಳಗ್ಗೆ ಬೀದರ್ನಿಂದ ಬೆಂಗಳೂರಿಗೆ ತೆರಳಲಿರುವ ಆಯ್ದ ಐದು ಪ್ರಯಾಣಿಕರಿಗೆ ಬೋರ್ಡಿಂಗ್ ಪಾಸ್ ವಿತರಿಸುವ ಮೂಲಕ ನಾಗರಿಕ ವಿಮಾನಯಾನ ಸೇವೆಯ ಪುನರಾರಂಭಕ್ಕೆ ವಿದ್ಯುಕ್ತ ಚಾಲನೆ ನೀಡಲಿದ್ದಾರೆ.
ಈ ಜಿಲ್ಲೆಯಲ್ಲಿ ಹಿಂದೆ ಕೇಂದ್ರ ಸರ್ಕಾರದ ಸಬ್ಸಿಡಿಯಲ್ಲಿ ಉಡಾನ್ ಯೋಜನೆ ಅಡಿಯಲ್ಲಿ ನಾಗರಿಕ ವಿಮಾನಯಾನ ಮೂರು ವರ್ಷಗಳವರೆಗೆ ನಡೀತು. ಹಠಾತ್ತಾಗಿ ವಿಮಾನಯಾನ ಸೇವೆ ಸ್ಥಗಿತಗೊಂಡಿತ್ತು. ನಮ್ಮ ಸರ್ಕಾರ ಬಂದ ಮೇಲೆ, ನಾನು ಮಂತ್ರಿ ಆದ್ಮೇಲೆ, ಸಂಸದರಾದಂತಹ ಮಾನ್ಯ ಸಾಗರ್ ಖಂಡ್ರೆ ಅವರು ಸಂಸದರಾದ್ಮೇಲೆ ಅನೇಕ ಸಲ ಅವರು ಹೋಗಿ ಇವತ್ತು ಸಿವಿಲ್ ಏವಿಯೇಷನ್ ಮಂತ್ರಿಯವರಿಗೆ ಭೇಟಿ ಮಾಡಿದ್ದಾರೆ. ನಾನು ರಹೀಂ ಖಾನ್ ಕೂಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಸಂಬಂಧಪಟ್ಟಂತ ಮಂತ್ರಿಗಳಾದಂತ ಎಂ ಬಿ ಪಾಟೀಲ್ ಅವರ ಜೊತೆಯಲ್ಲಿ, ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಎಲ್ಲ ಚರ್ಚೆ ಮಾಡಿ ಕೊನೆಗೆ ಕೇಂದ್ರ ಸರ್ಕಾರ ಇವತ್ತು ಇದಕ್ಕೇನು ರಿಯಾಯಿತಿ ಕೊಡ್ತಾ ಇತ್ತು, ಸಹಾಯಧನ ಕೊಡ್ತಾ ಇತ್ತು, ಮತ್ತು ಮತ್ತೆ ಪುನಃ ಕೊಡದೇ ಇದ್ದಂತಹ ಸಂದರ್ಭದಲ್ಲಿ ಕಲ್ಯಾಣ karnataka ಪ್ರದೇಶಾಭಿವೃದ್ಧಿ ಮಂಡಳಿ ವತಿಯಿಂದ ಹದಿನಾಲ್ಕು ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಮೀಸಲಿಕ್ಕಿ ನಾವು ಆ ಸಹಾಯಧನ ಕೊಡ್ತೀವಿ ಅಂತ ಹೇಳಿ ನಾವು ಘೋಷಣೆ ಮಾಡಿ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಇವತ್ತು ಏರ್ಲೈನ್ಸ್ ದವರಿಗೆ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೆದು ಅದರಲ್ಲಿ ಸ್ಟಾರ್ ಏರ್ಲೈನ್ಸ್ ದವರು ಭಾಗಿಯಾಗಿದ್ರು. ಅವರು ಡಿಸೆಂಬರ್ ಅಲ್ಲಿ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ನಮ್ಮ ಜಿಲ್ಲಾಡಳಿತನೂ ಸೇರಿಸಿಕೊಂಡು ನಾವೆಲ್ಲ ಶ್ರಮ ಪಟ್ಟು ಪ್ರಯತ್ನ ಮಾಡಿದ್ದಕ್ಕಾಗಿ ಇವತ್ತು ಹದಿನೈದನೇ ಏಪ್ರಿಲ್ ಇಂದ ನಾಗರಿಕ ವಿಮಾನಯಾನ ಬ್ಯಾಂಗ್ಳೂರ್ BIDAR, BIDAR ಬ್ಯಾಂಗ್ಳೂರು ಒಂದು ಸಮಯವನ್ನು ಅನುಕೂಲ ಮಾಡಿಕೊಂಡು ಪ್ರಾರಂಭ ಆಗ್ತಾ ಇದೆ. ಹದಿನೈದಕ್ಕೆ ಪ್ರಾರಂಭ ಆದ್ರೂ ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರನೇ ತಾರೀಕಿಗೆ ಬರ್ತಾ ಇದ್ದಾರೆ. ಹೀಗಾಗಿ ಹದಿನಾರನೇ ತಾರೀಕಿಗೆ ಸಾಯಂಕಾಲ ನಾಲ್ಕು ಗಂಟೆಗೆ, ಹದಿನೇಳನೇ ತಾರೀಕಿಗೆ ಬೆಳಿಗ್ಗೆ ಏನು ಪ್ರಯಾಣಿಕರು ಬೆಂಗಳೂರಿಗೆ ಇವತ್ತು ಪ್ರಯಾಣ ಮಾಡ್ತಾರೆ, ಅವರಿಗೆ ಐದು ಬೋರ್ಡಿಂಗ್ ಕಾರ್ಡ್ ಅಲ್ಲೇ ಆ ಒಂದು ಏರ್ಪೋರ್ಟ್ ಸ್ಟೇಷನ್ ನಮ್ಮ ಟರ್ಮಿನಲ್ ಏನಿದೆ ಅಲ್ಲಿ ಅವರಿಗೆ ಕೊಟ್ಟು ವಿದ್ಯುಕ್ತವಾಗಿ ಇದಕ್ಕೆ ಚಾಲನೆ ಕೊಡುವಂತದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ವೇದಿಕೆ ಮುಖಾಂತರ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಸಚಿವ ಸಂಪುಟದ ಎಲ್ಲಾ ಸದಸ್ಯರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.